ತೇಜ್ ಪ್ರಭು ವಾಹಿನಿಗೆ ಸ್ವಾಗತ. ಇಂದು ಸೋಮವಾರ ದಿನಾಂಕ ಇಪ್ಪತ್ತೆಂಟು ಜುಲೈ ಎರಡ್ ಸಾವಿರದ ಇಪ್ಪತ್ತೈದರಂದು ಹಿರಣ್ಯಕೇಶಿ ಸಕ್ಕರೆ ಕಾರ್ಖಾನೆಯಲ್ಲಿ ಅಚ್ಚರಿಯ ಬೆಳವಣಿಗೆಗೆ ಸಾಕ್ಷಿಯಾಗಿದೆ. ಉಭಯ ರಾಜಕೀಯ ನಾಯಕರು ಒಂದಾಗಿ ಕಾರ್ಖಾನೆ ಮುಂದಿನ ಹಂಗಾಮಿಗೆ ನೇತೃತ್ವವನ್ನು ವಹಿಸಿ ಮುಂದೆ ನಡೆಸುವ ಘೋಷಿಸಿದ ನಾಯಕರು. ಈ ಒಂದು ಕಾರ್ಖಾನೆಯಲ್ಲಿ ಸುದ್ದಿಗೋಷ್ಠಿಯಲ್ಲಿ ಈ ವಿಷಯ ತಿಳಿಸಿದ ಕಾರ್ಖಾನೆ ಅಧ್ಯಕ್ಷ ಬಸವರಾಜ್ ಕಲ್ಲಟ್ಟಿ, ಮಾಜಿ ಸಚಿವ ಎ ಬಿ ಪಾಟೀಲ್ ಹಾಗೂ ಮಾಜಿ ಸಂಸದ ರಮೇಶ್ ಕತ್ತಿ ಮಾರ್ಗದರ್ಶನದಲ್ಲಿ ಹಿರಣ್ಯಕೇಶಿ ಸಹಕಾರ ಸಕ್ಕರೆ ಕಾರ್ಖಾನೆ ಆಡಳಿತ ಮಂಡಳಿಯ ಬರುವ ಹಂಗಾಮು ಪ್ರಾರಂಭಿಸಲಿದೆ ಎಂದು ಘೋಷಿಸಿದರು. ಇದೇ ಸಂದರ್ಭದಲ್ಲಿ ಎ ಬಿ ಪಾಟೀಲ್ ಮಾತನಾಡಿ, ಹುಕ್ಕೇರಿ ತಾಲೂಕಿನ ಸಹಕಾರ ರಂಗ ಉಳಿಸಲು ಹಾಗೂ ರೈತರ ಹಿತಕ್ಕಾಗಿ ನಾನು ಮತ್ತು ಕತ್ತಿ ಕುಟುಂಬ ಪಕ್ಷಾತೀತವಾಗಿ ಒಂದಾಗಿ ಕಾರ್ಖಾನೆ ಮುನ್ನಡೆಸುವ ಉದ್ದೇಶ ಹೊಂದಿದ್ದೇವೆ ಎಂದು ಅವರು ಘೋಷಿಸಿದರು. ದಿವಂಗತ ಅಪ್ಪನಗೌಡ ಪಾಟೀಲ್, ದಿವಂಗತ ಬಸವನಗೌಡ ಪಾಟೀಲ್, ದಿವಂಗತ ವಿಶ್ವನಾಥ್ ಕತ್ತಿ, ದಿವಂಗತ ಉಮೇಶ್ ಕತ್ತಿ ಸೇರಿದಂತೆ ನಾನು, ರಮೇಶ್ ಕತ್ತಿ ಹಾಗೂ ನಿಖಿಲ್ ಕತ್ತಿ ಎಲ್ಲರಿಗೂ ಕಾರ್ಖಾನೆಯೇ ವಿಧಾನಸಭೆ ಮತ್ತು ಸಂಸತ್ತು ಪ್ರವೇಶಿಸುವ ನೇರ ಅವಕಾಶ ಒದಗಿಸಿಕೊಟ್ಟಿದೆ. ಈ ಒಂದು ಹಿರಣ್ಯಕೇಶಿ ಸಹಕಾರಿ ಸಕ್ಕರೆ ಕಾರ್ಖಾನೆ ರೈತರ ಉಳಿವಿಗಾಗಿ, ಈ ಭಾಗದ ಕಬ್ಬು ಬೆಳೆಯರಿಗಾಗಿ ಮತ್ತು ಕಾರ್ಮಿಕರ ಹಿತಕ್ಕಾಗಿ ಈ ಒಂದು ಕಾರ್ಖಾನೆಯನ್ನು ಮುಂದೆ ನಡೆಸುತ್ತೇವೆ ಎಂದು ಅವರು ಇಂದು ಸುದ್ದಿಗೋಷ್ಠಿಯಲ್ಲಿ ತಿಳಿಸಿದರು. ಈ ಒಂದು ಎ ಬಿ ಪಾಟೀಲ್ ಮತ್ತು ರಮೇಶ್ ಕತ್ತಿ ಒಂದೇ ಆದ್ದರಿಂದ ಕಾರ್ಯಕರ್ತರಲ್ಲಿ ಮತ್ತು ರೈತರಲ್ಲಿ ಹರ್ಷ ಉಂಟಾಗಿದೆ.
ಸಹಕಾರ ಕೊಡಬೇಕು. ಬರುವಂತ ದಿನಮಾನಗಳಲ್ಲಿ ಹಣಕಾಸಿನ ತೊಂದರೆ ಏನು ಎದುರಿಸ್ತಾ ಇದೆ, ಅದನ್ನು ಯಾವ್ದಾದ್ರು ಒಂದು ಮೂಲದಿಂದ ಹಣಕಾಸಿನ ವ್ಯವಸ್ಥೆಯನ್ನು ಮಾಡುವ ಮುಖಾಂತರ ಈ ಸಂಸ್ಥೆಯನ್ನ ಒಂದು ಉಜ್ವಲ ಸ್ಥಾನಕ್ಕೆ ತರುವಂತ ಒಂದು ಪ್ರಾಮಾಣಿಕ ಪ್ರಯತ್ನ ನಮ್ಮ ಆಡಳಿತ ಮಂಡಳಿಯ ಜೊತೆಗೆ ಎ ಬಿ ಪಾಟೀಲರು, ಹಿರಿಯರಾಗಿರ್ತಕ್ಕಂಥ ಎ ಬಿ ಪಾಟೀಲ್ ಮಾರ್ಗದರ್ಶನದಲ್ಲಿ ಅಥವಾ ನನ್ನ ಮಾರ್ಗದರ್ಶನದಲ್ಲಿ ಎಲ್ಲ ಆಡಳಿತ ಮಂಡಳಿಯವರು ಕೂಡಿ ಚೆನ್ನಾಗಿ ಕೆಲಸ ಮಾಡುವ ಮುಖಾಂತರ ವ್ಯವಸ್ಥಿತವಾಗಿ ಸಂಸ್ಥೆಯನ್ನು ನಡೆಸಿಕೊಂಡು ಹೋಗ್ಬೇಕು, ಹೋಗ್- ಹೋಗ್ತೀವಿ ಅನ್ನೋಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ, ಮತ್ತು ಪ್ರತಿಯೊಬ್ಬರಿಗೆ ಇವತ್ತು ಎಲ್ರಿಗೂ ಹೇಳ್ತಾ ಇದ್ದೀನಿ, ಇವತ್ತಿನ ದಿವಸ ಸಂದರ್ಭ ಬಂದಂತ ಸಂದರ್ಭದಲ್ಲಿ ನಾವು ಇಲ್ಲೇನು ಕೂಡಿದ್ದೀವಿ, ಬಹುಶಃ ನಾವು ಎದಕ್ಕೆ ಯಾರಿಗೂ ನಾವು ಫೋನ್ ಮಾಡಿಲ್ಲ, ಯಾರೂ ಮಾಡಿಲ್ಲ.
ಮಾಡಿಲ್ಲ, ನಾವು ಮಾಡಿಲ್ಲ. ಬಂದಂತ ನೀವು ಪ್ರೀತಿಲೇ ಭಕ್ತಿಲೇ ಬಂದಂತ ಜನ ಎದ್ರ ಸಲುವಾಗಿ ಇವರಿಬ್ರು ಕೂಡ್ಬೇಕು, ಇವರಿಬ್ರು ಕೂಡಿದ್ರೆ ನಾವು ನೆಟ್ಟಗಿರ್ತೀವಿ ಅನ್ನುವಂಥ ವಿಚಾರದಾಗ ಎಲ್ಲರೂ ಕೂಡಿ ಬಂದಂತ ಜನ ನೀವು. ಆ ಕೂಡಿ ಬಂದಂತ ಸಂದರ್ಭದಲ್ಲಿ ಇವತ್ತು ನಮ್ಮ ತಾಲೂಕು, ನಮ್ಮ ಸಂಘ ಸಂಸ್ಥೆಗಳು ಉಳಿಸ್ಕೊಳ್ಳುವಂಥ ಜವಾಬ್ದಾರಿ ನಮ್ಮ ಮ್ಯಾಗದ. ಆ ನಿಟ್ಟಿನಲ್ಲಿ ಪ್ರತಿಯೊಂದು ವಿಷಯದಲ್ಲಿ ಕುಮಾರಣ್ಣ ಪಾಟೀಲ್ ಮಾರ್ಗದರ್ಶನದಲ್ಲಿ ನಾವು ಅವರು ವಿಚಾರಗಳನ್ನು ಮಾಡುವ ಮುಖಾಂತರ ಸಂಘ ಸಂಸ್ಥೆಗಳ ಮಾರ್ಗದರ್ಶನಗಳು ಮಾಡ್ತೀವಿ ಮತ್ತು ನಿರ್ಣಯಗಳನ್ನು ತಗೋತೀವಿ. ನಾವೆಲ್ಲ ಒಂದಾಗಿರ್ಬೇಕು, ಒಗ್ಗಟ್ಟಾಗಿರ್ಬೇಕು ಅನ್ನುವಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ವಿಶೇಷವಾಗಿ ನೀವು ಕೂಡ್ರಿ ಅನ್ನುವಂಥ ಜನರನ್ನ ಒಕ್ಕಲು ಒಳಗಿನ ಮನುಷ್ಯನಾಗಿನ ಮಾತು ಬಂದಂತ ಸಂದರ್ಭದಲ್ಲಿ ನಿಮ್ಮ ಮನುಷ್ಯನಲ್ಲಿ ಒಳಗಿನ ಏನು ಭಾವನೆ, ಯಾಕಂದ್ರೆ ಮನುಷ್ಯ ತನ್ನ ದುಃಖ ತೋಡ್ಕೊಳ್ಳೋ ಮುಂದೆ ಹೆಂಗೆ ಹೇಳ್ತೈತೆ, ಆ ಒಳಗಿನ ಭಾವನೆಯನ್ನು ನೀವು ನಿಮಗಿಬ್ಬರಿಗೂ ಕೂಡ ಅವಶ್ಯಕತೆ ಇಲ್ಲ. ಖರೆ ನಮ್ಮ ಹೊಲ ಮಣಿ, ನಮ್ಮ ಮನಿತನ, ನಮ್ಮ ಹಳ್ಳಿಗಳ, ನಮ್ಮ ಊರುಗಳ ಉಳಿಬೇಕಾದ್ರೆ ನೀವಿಬ್ರು ಕೂಡ್ಲೇಬೇಕು ಅನ್ನುವಂಥ ನಿರ್ಧಾರ ಕೂಡಿದೀವಿ. ಅದೇ ಪ್ರಕಾರ ಇಬ್ರು ಕೂಡಿ ಎ ಬಿ ಪಾಟೀಲ್ ಇರ್ಬೋದು, ನಾನಿರ್ಬೋದು, ನಿಖಿಲ್ ಕತ್ತಿ ಇರ್ಬೋದು, ವಿನಯ್ ಪಾಟೀಲ್ ಇರ್ಬೋದು, ಪವನ್ ಕತ್ತಿ ಇರ್ಬೋದು, ಪುಟ್ಟಿ ಕತ್ತಿ ಇರ್ಬೋದು, ಅಥವಾ ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಯಾವತ್ತು ಗಣ್ಯಮಾನ್ಯರಿರ್ಬೋದು. ಕೂಡುದ್ರ ಜೊತೆಗೆ ಈ ತಾಲೂಕ, ಪ್ರತಿಯೊಂದು ಊರು, ಪ್ರತಿಯೊಂದು ರೈತರ ಮನೆ, ಪ್ರತಿಯೊಂದು ಕಾರ್ಮಿಕರ ಮನೆ, ಪ್ರತಿಯೊಂದು ಗಲ್ಲಿಯನ್ನು ಸಂರಕ್ಷಣೆ ಮಾಡುವಂತ ಜವಾಬ್ದಾರಿಯನ್ನು ನಾವು ತಗೊಳ್ತೀವಿ ಅನ್ನೋ ಮಾತನ್ನು ಹೇಳಲಿಕ್ಕೆ ಇಚ್ಛೆ ಪಡ್ತಾ ಇದ್ದೀನಿ. ಈ ಒಂದು ವಿಷಯದಲ್ಲಿ ನಾವು ಹೇಳ್ತಕ್ಕಂಥ ಸಂದರ್ಭದಲ್ಲಿ ಆಗಿರ್ತಕ್ಕಂಥ ವಿಷಯಗಳನ್ನ ದೂರ ಮಾಡಿ ಎಲ್ಲರೂ ಒಂದಾಗಿ ಒಗ್ಗಟ್ಟಾಗಿ ಈ ಸಂಸ್ಥೆ ದಿವಂಗತ ಅಪ್ಪನಗೌಡ ಪಾಟೀಲರನ್ನು ನಾವು ನೆನೆಸ್ಕೋಬೇಕು. ಸಹಕಾರ ಮಹರ್ಷಿ ಸ್ವತಂತ್ರ ಹೋರಾಟಗಾರರಾಗಿರ್ತಕ್ಕಂಥ ದಿವಂಗತ ಅಪ್ಪನ ಪಾಟೀಲ್ ಅಪ್ಪನಗೌಡ ಪಾಟೀಲ್ರು, ಎಸ್ ಐ ಪಾಟೀಲ್ರು, ಎಂ ಪಿ ಪಾಟೀಲ್ರು, ಬಸಗೌಡ ಬಸಗೌಡ ಪಾಟೀಲ್ರು, ವಿಶ್ವನಾಥ್ ಕತ್ತಿಯವರು, ದಿವಂಗತ ಉಮೇಶ್ ಕತ್ತಿಯವರು, ಸಾಕಷ್ಟು ಇವತ್ತು ಪಾಟೀಲ್ ಕುಟುಂಬ ಮತ್ತು ಕತ್ತಿ ಕುಟುಂಬ ರಾಜಕೀಯವಾಗಿ ಏನಾದರೂ ಬೆಳೆದಿದ್ರೆ ಈ ಸಂಸ್ಥೆ ಅದಕ್ಕೆ ಕಾರಣೀಭೂತ ಅನ್ನೋ ಮಾತನ್ನ ಸ್ಪಷ್ಟವಾಗಿ ಸಂದರ್ಭ ಹೇಳ್ತಾ ಇದ್ದೀನಿ. ಇವತ್ತು ವಿಶ್ವನಾಥ್ ಕತ್ತಿ, ದಿವಂಗತ ವಿಶ್ವನಾಥ್ ಕತ್ತಿ ಅವರು ಎಂ ಎಲ್ ಸಿ ಆಗಬೇಕಾದ್ರೆ, ದಿವಂಗತ ವಿಶ್ವನಾಥ್ ಕತ್ತಿ ಅವರು ಇವತ್ತು ಸಹ ಎಂ ಎಲ್ ಎ ಆಗಬೇಕಾದ್ರೆ, ದಿವಂಗತ ಬಸಗೌಡ ಪಾಟೀಲ್ ಅವರು ಎಂ ಎಲ್ ಸಿ ಆಗಬೇಕಾದ್ರೆ ಈ ಒಂದು ಸಂಸ್ಥೆ ಕಾರಣ, ಈ ಸಂಸ್ಥೆ ಆಶೀರ್ವಾದ ಕಾರಣ ಅನ್ನೋ ಮಾತನ್ನ ಹೇಳ್ತಾ ಇದ್ದೀನಿ. ನಾವಿಬ್ರು ಕೂಡಿದಂತದನ್ನು ಮುರಿಯುವ ಪ್ರಯತ್ನ ಈಗೂ ಚಾಲು ಐತಿ, ನಾಳೆ ಚಾಲು ಇರ್ತೈತಿ, ಇನ್ನ ಹದಿನೈದು ದಿವಸ, ಇನ್ನ ಒಂದು ತಿಂಗಳು ಚಾಲು ಇರ್ತೈತಿ. ಅದಕ್ಕೆ ದಯಮಾಡಿ ಯಾವುದೇ ಪ್ರಸಂಗದಾಗ ನಾವು ಕೂಡಿದವ್ರು ಇನ್ನು ಬೇರೆ ನಾವು ಆಗೋದಿಲ್ಲ. ಅದನ್ನ ಅಭಿಪ್ರಾಯ ಆಗೋದಿಲ್ಲ. ಸುಳ್ಳು ಅವ ಹೊಡ್ಯಾಕ ಹೋದ, ಇವ್ರು ಇವ್ರು ಹೊಡ್ಯಾಕ ಹೋದ, ಒಟ್ಟ ಸಾವಿರ ನಮ್ಮ ತಾಲೂಕ, ನಮ್ಮ ಮಂದಿ, ನಮ್ಮ ಜನ ಏನೋ ಹಿಂದೆ ಹೆಚ್ಚ ಕಡಿಮೆ ಆಗಿ ಹೋಗಿದಾವು. ಇನ್ನು ತೆಕ್ಕಿ ಹಾಕೊಂಡಿದೀವು, ನಿಮ್ಮನ್ನು ತೆಕ್ಕಿಯಾಗನ ಇಟ್ಕೋತೀವಿ. ನಿಮ್ಮ ತೆಕ್ಕಿಯಾಗ ಇಟ್ಕೊಂಡು ನಾವೆಲ್ಲಿ ಹೋದಲ್ಲಿ ಹೋಗ್ತೀವಿ, ಎಲ್ಲಿ ಬಂದಲ್ಲಿ ಬರ್ತೀವಿ. ಆ ಒಂದು ನಿಟ್ಟಿನಾಗ ಎಲ್ರಿಗೂ ವಿನಂತಿಯನ್ನು ಮಾಡ್ತಾನೆ.